ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದು ನಾವು ಆರ್ ಎಸ್ ಪಕ್ಷದವರು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಇದು ಹಾಂ ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಗೌರ್ಮೆಂಟ್ ಗಾಡಿ ಇಲ್ಲಾಕೆ ಬಂದತ್ತೆಂಟ್ ಗಾಡಿ ನಾವು ದೇವಸ್ಥಾನಕ್ಕೆ ಬಂದಿದ್ವಿ ಬಂದಿದ್ವಿ ದರ್ಶನ ಅಲ್ಲ ಏನು ಮಾಡಕ್ಕೆ ಬರಲ್ಲ ಸಾರ್ಯವ್ರು ಕರೆಯವ್ರ ಸಾರ ಕರೆಯವ್ರಿ ಸಾರ ನಮಸ್ತೆ ನೀವ್ ಇದು ಗಾಡಿ ಇದು ಏನ್ ಸರ್ ಫ್ಯಾಮಿಲಿ ಕರ್ಕೊಂಡ ಗಾಡಿ ಫ್ಯಾಮಿಲಿ ಕರ್ನಾ ಬಂದಿರಿ ಸರ್ ಇವತ್ತು ಇಲ್ಲೇ ಡ್ಯೂಟಿ ನೀವ್ ಇಲ್ಲದ ಅವರು ಫ್ಯಾಮಿಲಿ ಹಾಕಿ ಸರ್ ಗೌರ್ಮೆಂಟ್ ಗಾಡಿ ಅತ್ತಂತೇಳಿ ಹೇಳಿ ಯಾರು ಹೇಳಿದಾರೆ ಗಾಡಿನ ಬಿಡಿ ಹೇಳಿ ಸರ್ ಬರ ನಾನು ಅಲ್ಲಿಂದ ಫಾಲೋ ಬಂದೀನಿ ಅರ್ಥ ಆಯ್ತಾ ಯಾ ಡಿಪಾರ್ಟ್ಮೆಂಟ್ ಗಾಡಿ ಸರ್

ಅಲ್ಲಿಂದ ಸರ್ ನಾನು ಅದಕ್ಕೆ ಓಡಿ ಬಂದಿದ್ದು ಫ್ಯಾಮಿಲಿ ನೀವು ಒಬ್ಬರೇ ಸುಮ್ತಿದ್ದೆ ನಾನು ಫ್ಯಾಮಿಲಿ ಕರ್ಕೊಂಡು ಏನಿದೆ ಗೌರ್ಮೆಂಟ್ ಗಾಡಿ ಯೂಸ್ ಮಾಡಕ್ಕೆ ನಮ್ದು ಸರ್ ಗಾಡಿದು ನಮ್ದು ನಮ್ ಗಾಡಿಗಳು ನೀವೇ ಯೂಸ್ ಮಾಡ್ತಾರ ನೀವು ಮನೆಗೆ ಯೂಸ್ ಮಾಡ್ತಾರೆ ಯಾರು ಕೊಟ್ಟಿದಾರೆ ಪರ್ಮಿಷನ್ ನಿಮಗೆ ಮತ್ತೆ ಯಾರು ಯಾರ ಇವರು ಬೇರೆ ಯಾರು ಏನಾದ್ರು ಕರ್ಕೊಂಡ್ ಬರ್ತೀರ ಗೌರ್ಮೆಂಟ್ ಗಾ ಕರ್ಕೊಂಡ್ ಅವಸರ ಏನಿದೆ ನಿಮ್ಗೆ ಕರ್ತೀರ ಈ ಗಾಡಿಯಲ್ಲಿ ಎದು ಕತ್ತಿರ ಮೇಡಮ್ ನೀವು ಅಲ್ಲ ಎದ್ ಕತ್ತಿರ ಈ ಗೌರ್ಮೆಂಟ್ ಗಾಡಿಯಲ್ಲಿ ಅಡ್ಡಾಡೋದು ಏನಿದೆ ನಿಮ್ಗೆ ಅವಸರ ಯಾವ ಡಿಪಾರ್ಟ್ಮೆಂಟ್ ಹೇಳಿ ಸರ್ ದಯವಿಟ್ಟು ಹೇಳಿ ನಾ ಡಿ ಸಿ ಅವ್ರಿಗೆ ವೀಡಿಯೋ ಹಾಕಿ ನೋಡಿ ಇವ್ರು ಡೈರೆಕ್ಟ್ ವಿಜ್ವಲ್ ಪಿ ಅವರ ವಿಡಿಯೋ ಡಿ ಸಿ ಅವರ ಹಾಕತ್ತ ವಿಡಿಯೋದ ಇವ್ರು ಸಾರ್ ಅಂತ ಹೇಳ್ತಾ ಇಲ್ಲ ನೋಡಿ ಫ್ರೆಂಡ್ಸ್ ಹೊಸಪೇಟೆ ಹಂಪಿಲ್ ಇದು ಈ ಡ್ರೈವರ್ ಕೂಡ ಅವ್ರ ಪರವಾಗಿ ಮಾತಾಡ್ತಾನೆ ಡ್ರೈವರ್ ಕೂಡ ನಿನ್ನ ಹೆಸರು ತಮ್ಮ ಇವರಿಗೆ ಗಾಡಿಗಳು ಅಂದ್ರೆ ಆಟ ಎಲ್ಲರಿಗೂ ಇವರಿಗೆ ಮನೆ ಉಜ್ಜಿಗೆಲ್ಲ ಮಾಡ್ಕೊತಾರೆ ಇವರು ಹಾ ಇರಪ್ಪ ಮತ್ತೆ ಎದು ಕ್ಲಿಯರ್ ಯಾವ ಡಿಪಾರ್ಟ್ಮೆಂಟ್ ಹೇಳು ಮತ್ತೆ ನಾ ಬೆಳಿಗ್ಗೆ ಮಾತಾಡ್ಸ್ತೀನಿ ಬಂದು ಕಂಪ್ಲೇಂಟ್ ಕೊಡ್ತೀವಿ ನಾವು ಬೆಳಿಗ್ಗೆ ಬಂದು ಹಾ ಅವರು ಫ್ಯಾಮಿಲಿ ಡ್ರಾಪ್ ಮಾಡೋ ಗಾಡಿ ಕೊಟ್ಟಿದ್ದಾರಾ ನಿಮಗೆ ನಮ್ಮ ಗೌರ್ಮೆಂಟ್ ಗಾಡಿಗಳು ಉಡಾಫೆ ಉಡಾಫೆ ಕೆಲಸ ಮಾತಾಡ್ತೀರ ಮತ್ತೆ ಉಡಾಫೆ ಮಾತಾಡ್ತೀಯಾ ಹಾ ಇವ್ರು ನೋಡಿ ಫ್ರೆಂಡ್ ಡ್ರೈವರ್ ಊಟ ಈ ರೀತಿ ಮಾತಾಡ್ತದ ನೀವು ಯಾವ ಊರು ಗೊತ್ತಾಗ್ತಿಲ್ಲ ಇವ್ರದು ಪೊಲಿಟೇಷನ್ ಇದೆಯಲ್ಲ ಹೇಳಲ್ಲ ಕೇಳಿಲ್ಲ ಇವ್ರಿಗೆ ಒಬ್ಬೊಬ್ರಿ ಗೌರ್ಮೆಂಟ್ ಗಾಡಿ ನೋಡಿ ಫ್ರೆಂಡ್ಸ್ ಇದು ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी वेलॉन् क्ली